ಮಂಡ್ಯದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಜನತಾ ದರ್ಶನದಲ್ಲಿ ಅಲ್ಲೇ ಅಧಿಕಾರಿಗಳನ್ನ ಕರೆಸಿ ಪರಿಹಾರ, ಸಮಸ್ಯೆಗೆ ಪರಿಹಾರ ಕೊಡಿಸುವಂಥ ಕಾರ್ಯಕ್ರಮ ಇದು. ಆದರೆ ಇವತ್ತು ಕೇಂದ್ರ ಸಚಿವ, ಮಂಡ್ಯದ ಸಂಸದ ಕುಮಾರಸ್ವಾಮಿ ಅವರ ಕಾರ್ಯಕ್ರಮಕ್ಕೆ ಅಧಿಕಾರಿಗಳೇ ಬರಲಿಲ್ಲ. ಅಧಿಕಾರಿಗಳೇ ಬರಲಿಲ್ಲ. ಅಧಿಕಾರಿಗಳೆಲ್ಲರಿಗೂ ಕೂಡ ಕುಮಾರಸ್ವಾಮಿ ಹೇಳಿದ್ರಂತೆ, ಆದರೆ ರಾಜ್ಯ ಸರ್ಕಾರ ಸುತ್ತೋಲೆ ಹೊರಡಿಸಿತಂತೆ, ಯಾವುದೇ ಅಧಿಕಾರಿಗಳು ಹೋಗಂಗಿಲ್ಲ ಅಲ್ಲಿಗೆ ಅಂತ. ಇದು ಬಹಳಷ್ಟು ರಾಜಕಾರಣಕ್ಕೆ ಕಾರಣ ಆಗಿದೆ. ರಾಜ್ಯ ಸರ್ಕಾರದ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿಯನ್ನು ನಡೆಸಿದ್ದಾರೆ ಕುಮಾರಸ್ವಾಮಿ ಅವರು. ರಾಜ್ಯ ಸರ್ಕಾರದ ಈ ನಡೆ ಸರಿ ಇಲ್ಲ ಅನ್ನೋದೆಲ್ಲ ಹೇಳ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಡಿ ಸಿಗೆ ನಾನು ಮನವಿ ಮಾಡಿದ್ದೆ. ಕ್ಯಾಬಿನೆಟ್ನಲ್ಲಿ ಅಧಿಕಾರಿಗಳು ಹಾಜರಾಗದಂತೆ ಸುತ್ತೋಲೆ ಕಾರ್ಯಕ್ರಮ ಹಾಜರಾಗದಂತೆ ರಾಜ್ಯ ಸರ್ಕಾರ ಜಿಲ್ಲಾಡಳಿತಕ್ಕೆ ಸುತ್ತೋಲೆಯನ್ನು ಕೊಟ್ಟಿದೆ. ಇದು ಸರ್ಕಾರದ ಸಣ್ಣತನ ತೋರಿಸುತ್ತದೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. D K Suresh M P ಆಗಿದ್ದಾಗ ಡಿ ಸಿ ಕಚೇರಿಯಲ್ಲಿ ಸಭೆ ನಡೆಸಿದ್ರು. ಜನಸ್ಪಂದನ ಹೆಸರಲ್ಲಿ ಅಧಿಕಾರಿಗಳನ್ನ ಹಳ್ಳಿ ಹಳ್ಳಿ ತಿರುಗಿಸಿದ್ರು. ಉಸ್ತುವಾರಿ ಸಚಿವರು ಮಾಡಬೇಕಾದ ಸಭೆಗಳನ್ನ ಸುರೇಶ್ ಮಾಡಿದ್ರು. ಈ ಸಂದರ್ಭದಲ್ಲಿ ಯಾವ ನಿಯಮ ಇತ್ತು? ಎಚ್ ಡಿ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ. ನಾನು ಜನತಾ ದರ್ಶನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ, ಇದು ನನ್ನ ಮನೆಯ ಕಾರ್ಯಕ್ರಮ ಅಲ್ಲ ಅಂತ. ಹೌದು, ಸರ್ಕಾರದಲ್ಲಿ ಆ ಥರ ಕೇಂದ್ರ ಮಂತ್ರಿಗೆ ಸಂಸದರಿಗೆ ಅವಕಾಶ ಇಲ್ಲ ಅನ್ನೋದಾದ್ರೆ ಡಿ ಕೆ ಸುರೇಶ್ಗೆ ಹೆಂಗ್ ಅವಕಾಶ ಕೊಟ್ಟಿದ್ರಿ? ಡಿ ಕೆ ಸುರೇಶ್ ಸಂಸದರಾಗಿನ ಎಲ್ಲರನ್ನೂ ಬಿಟ್ಟು ಮಾಡ್ತಿದ್ರಲ್ಲ, ಅವತ್ತೆಂಗ್ ಅವಕಾಶ ಕೊಟ್ರಿ? ಈ ರಾಜಕಾರಣ ಯಾಕೆ ಅಂತ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸೋರು. ಇದಕ್ಕೆ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ವಿಪಕ್ಷ ನಾಯಕರ ಸಭೆಗೆ ಅಧಿಕಾರಿಗಳು ಹೋಗದಂತೆ ಅವರೇ ಆದೇಶ ಕೊಟ್ಟಿದ್ರು. ಈ ಹಿಂದೆ ಎಚ್ ಡಿ ಕೆ ಸಿಎಂ ಆಗಿದ್ದಾಗ ಆದೇಶ ಮಾಡಿದ್ರಲ್ಲ, ಕುಮಾರಸ್ವಾಮಿಗಾಗಿ ನಾವು ಈ ಆದೇಶ ಮಾಡಿಲ್ಲ, ಈ ಹಿಂದೆಯಿಂದಲೂ ಇದೇ ಅದನ್ನ ಮುಂದುವರಿಸಿದ್ದೇವೆ. ಜನತಾ ದರ್ಶನ ಮಾಡೋದು ಸಿಎಂ ಡಿ ಸಿ ಎಂಗಳು. ಅಂದ್ರೆ ಹಿಂದೆ ಕುಮಾರಸ್ವಾಮಿ ಅವರು ವಿಪಕ್ಷ ನಾಯಕರು ಅದು ಅಟೆಂಡ್ ಮಾಡಕ್ ಹೋದಾಗ ಅದಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅವಕಾಶ ಇಲ್ಲ ಅದರಲ್ಲಿ, ಅದನ್ನು ಕುಮಾರಸ್ವಾಮಿ ಅವರು ಮಾಡಿತ್ತಾನೆ ಅಂತ ಹೇಳ್ತಾರೆ. ಹೇಗಾಗ್ತದೆ ಇಲ್ಲಿ ಸನ್ನಿವೇಶ ಅಂದ್ರೆ, ಊರುದ್ಧಾರ ಯಾವನ್ ಮಾಡಿದ್ರೇನು ಅಂತ ಅವಕಾಶ ಕೊಡಬೇಕಾಗಿತ್ತು. ಆದರೆ ಈ ಹಿಂದೆ ಕುಮಾರಸ್ವಾಮಿನ ಇದೇ ಕೆಲಸ ಮಾಡೋರು, ಹಾಗಾಗಿ ನಾವು ಅದನ್ನು ಮಾಡ್ತಿದ್ದೀವಿ, ಅದರಲ್ಲೇನು ಕುಮಾರಸ್ವಾಮಿನ ದ್ವೇಷ ಮಾಡಿದ್ರು ನಾವು ದ್ವೇಷ ಮಾಡ್ತಿದ್ದೀವಿ ಅನ್ನೋ ದಾಟಿಯಲ್ಲಿ ಸಿ ಎಂ ಮಾತಾಡಿದ್ದಾರೆ. ಇನ್ನು D K Shivakumar D C M ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳೋರೆ. ಕೇಂದ್ರ ಸಚಿವರಿಗೆ ಎಷ್ಟು ಶಿಷ್ಟಾಚಾರ ಪಾಲಿಸಬೇಕು ಅಷ್ಟು ಮಾಡ್ತಾರೆ. ಎಚ್ ಡಿ ಕುಮಾರಸ್ವಾಮಿ ಜನತಾ ದರ್ಶನ ಮಾಡ್ಲಿ ಬಿಡಿ, ಜನರನ್ನ ಇಟ್ಕೊಂಡು ಹಳ್ಳಿ ಹಳ್ಳಿಗೆ ತಿರುಗ್ಲಿ, ಬೇಡ ಅಂದವ್ರು ಯಾರು? ನಮಗೂ ಜನತಾ ದರ್ಶನಕ್ಕೂ ಸಂಬಂಧ ಇಲ್ಲ, ನಮಗ್ ಗೊತ್ತೇ ಇಲ್ಲ. ನಾವು ದೆಹಲಿಗೆ ಹೋಗಿ ಏನಾದರೂ ಮಾಡೋಕ್ಕಾಗತ್ತಾ ಅಂದ್ರೆ ನಾವು ಕೇಂದ್ರ ಸರ್ಕಾರಕ್ಕೆ ಕೈ ಹಾಕಲ್ಲ, ನೀವು ನಮ್ದು ಕೈ ಹಾಕಿದ್ರೆ ಬಿಡ್ತೀವಿ ಅನ್ನೋ ದಾಟಿಲಿ ಮಾತಾಡ್ತಾವ್ರೆ. ನಾವೇ ನಮ್ಗೆ ಗೊತ್ತಿಲ್ಲಪ್ಪ, ಶಿಷ್ಟಾಚಾರ ಏನಿದೆ ಕೊಡ್ತೀವಿ ಅಂತ. ಆದರೆ ಚನ್ನಪಟ್ಟಣದಲ್ಲಿ ಸರ್ಕಾರದ ಕಾರ್ಯಕ್ರಮಕ್ಕೆ ಸಂಸದರನ್ನೇ ಕರೀತಾ ಇಲ್ಲ ಅಂತ ಆರೋಪ ಇದೆ. Doctor Manjunath D K Shivakumar ಸಹೋದರ ಸುರೇಶ್ ಅವ್ರನ್ನ ಸೋಲಿಸಿ ಆಯ್ಕೆಯಾಗಿದ್ದಾರೆ. ಅಲ್ಲಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕಾರ್ಯಕ್ರಮಕ್ಕೆ ಕರೀತಿಲ್ಲ.
ಶಿಷ್ಟಾಚಾರದ ಬಗ್ಗೆ ಡಿ ಕೇಳಿದ್ಕೆ ನಾನು ರೀಕಾಲ್ ಮಾಡಿದೆ. ಆದರೆ ಸತೀಶ್ ಜಾರಕಿಹೊಳಿ ಹೇಳ್ತಾ ಇದ್ದಾರೆ, ಕುಮಾರಸ್ವಾಮಿ ಆರೋಪಕ್ಕೆ ದನಿಗೂಡಿಸಿದ್ದಾರೆ ಸತೀಶ್. ಅಧಿಕಾರಿಗಳಿಗೆ ಯಾರು ಸೂಚಿಸಿದ್ದಾರೋ ಇಲ್ವೋ ಗೊತ್ತಿಲ್ಲ, ಅವರು ಸಭೆ ಕರೆದಾಗ ಅಧಿಕಾರಿಗಳು ಹೋಗ್ಲೇಬೇಕಾಗುತ್ತದೆ, ಸಂಸದರು ಹೋಗದಿದ್ದರೆ ಅದು ಸರಿಯಲ್ಲ. ಜಗದೀಶ್ ಶೆಟ್ಟರ್ ಸಭೆ ಮಾಡಿದಾಗ ಅಧಿಕಾರಿಗಳು ಹೋಗ್ತಾರೆ, ನಮ್ಮ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಎಂ ಪಿ ಸಭೆಗೆ ಹೋಗಿದ್ರು, ಸಂಸದರನ್ನ ಸಚಿವರು ಸ್ವಾಗತ ಮಾಡಬೇಕಾಗತ್ತೆ ಅಂತ ಸತೀಶ್ ಜಾರಕಿಹೊಳಿ ಅವ್ರ ವರ್ಷನ ಹೇಳಿದ್ದಾರೆ. ಇದಿಷ್ಟು ಕತೆ. ಕುಮಾರಸ್ವಾಮಿ ಆಗ್ಲೇ ಹೇಳಿದಂತೆ ಗ್ರಾಮ ವಾಸ್ತವ್ಯ ಆ ಥರದ ಒಂದಷ್ಟು ಜನಗಳ ಬಳಿ ಕಾರ್ಯಕ್ರಮ ಮಾಡಿ ಹೆಸರು ಮಾಡಿದ್ರು. ಆದರೆ ಈಗೆಲ್ಲ ರಾಜಕಾರಣ ನಡೀತಿದೆಯಲ್ಲ, ಸೊ ಹಾಗಾಗಿ ಇದೇ ಕುಮಾರಸ್ವಾಮಿ ಅವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ವಿಪಕ್ಷ ನಾಯಕರ ಜನತಾ ದರ್ಶನ ಮಾಡೋಂಗಿಲ್ಲ ಅಂತ ಆದೇಶ ಮಾಡಿದ್ರಂತೆ. ಆ ಆದೇಶದ ಆದಿಯಲ್ಲಿ ಈಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ನಡೀತಿದೆ. ನಮ್ದೇನಿಲ್ಲಪ್ಪ, ಕುಮಾರಸ್ವಾಮಿ ಮಾಡಿದ್ದೆ ನಾವು ಮಾಡ್ತೀವಿ ಅಂತ. ಬಟ್ ಇದು ಯಾವ ಹಂತಕ್ಕೆ ಹೋಗುತ್ತೆ ಗೊತ್ತಿಲ್ಲ. ಎಸ್, ನನ್ನ ಜೊತೆ ಹಿರಿಯ ಪತ್ರಕರ್ತ ಆದಂಥ ವಿಜಯ್ ಭರಮಸಾಗರ್ ಇದ್ದಾರೆ. ಸರ್, ಏನು ಸಮಾಚಾರ?
ಅದೇ ಈಗ ಶಿಷ್ಟಾಚಾರ ಅದನ್ನು ಬದಿಗೊತ್ತಿ ಹೇಳೋದಾದರೆ, ಒಬ್ಬ ಸಂಸದರು ಆಯ್ಕೆಯಾದರು, ಸಚಿವರು, ಕೇಂದ್ರ ಸಚಿವರು ಕೇಂದ್ರ ಸಚಿವರು ಜನತಾ ದರ್ಶನ ಹೆಸರು ಅಲ್ದಲೆ ಕರೆದಿದ್ರೆ ಅಧಿಕಾರಿಗಳು ಹೋಗ್ತಾ ಇದ್ರಾ ಅನ್ನೋದು ಒಂದು ಪ್ರಶ್ನೆ ಸರ್.
ಹ್ಞೂ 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 ಹ್ಞೂ
ಆಗ ಹೋಗ್ಬೋದಿತ್ತಾ ಅಧಿಕಾರಿಗಳು?
ಸಂಸದರ ಸಭೆಗೆ ಹೋಗ್ಬೇಕಾಗಿತ್ತು, ಹೋಗ್ಬೇಕಾಗಿರುತ್ತೆ.
ಹ್ಞೂ ಅಲ್ವಾ?
ಜನತಾ ದರ್ಶನ ಮಾಡಂಗಿಲ್ಲ ಅನ್ನೋ ಕಾರಣಕ್ಕೆ ಹೋಗಿಲ್ಲ ಅಂತ ಕಾಣುತ್ತೆ.
ಹ್ಞೂ
ಸೊ ಜನತಾ ದರ್ಶನಕ್ಕೆ ಅಧಿಕಾರಿಗಳು ಹೋಗಂಗಿಲ್ಲ ವಿಪಕ್ಷ ನಾಯಕರ ಸಭೆಗೆ ಅನ್ನೋದನ್ನ ಈ ಹಿಂದೆ ಕುಮಾರಸ್ವಾಮಿ ಅವರೇ ಮಾಡಿದ್ರಂತೆ.
ಹೌದು,
ಅವರು ವಿಪಕ್ಷದ ನಾಯಕರಲ್ಲ, ಕೇಂದ್ರ ಸಚಿವರು. ಸೊ ಅದಕ್ಕೇನು ಅಂತ ಕೇಳಬೇಕೀಗ.
ಅದೇ ಅವ್ರು ಕೇಂದ್ರ ಸಚಿವರು ಆಗಿರೋದು.
ಈಗ ಆಗ ಅವ್ರು ಹಿಂದೆ ಕುಮಾರಸ್ವಾಮಿ ಅವರು ಹೊರಡಿಸಿದಾರೆ ಸುತ್ತೋಲೆ, ವಿಪಕ್ಷ ನಾಯಕರ ಸಭೆಗೆ ಹಂಗೆ ಅಧಿಕಾರಿಗಳು ಹೋಗಂಗಿಲ್ಲ, C M D C M ಮಾತ್ರ ಅನ್ನೋದು ಸಿದ್ದರಾಮಯ್ಯನವರು ವಾದ.
ಹ್ಞೂ ಅವ್ರ ವಾದ. ಹ್ಞೂ
ಅಲ್ಲಿ ಕೇಂದ್ರ ಸಚಿವರ ಸಭೆಗೂ ಅಧಿಕಾರಿಗಳು ಹೋಗಂಗಿಲ್ಲ ಅಂತ ಏನಾರ ಇದೆಯಾ?
ಅದೇ ಅದನ್ನೇ ನಾನು ಈಗ ಪ್ರಶ್ನೆ ಮಾಡ್ತಿದ್ದೆ.
ಅದು ಅದು ಅದೊಂದು ಸ್ವಲ್ಪ ಕ್ಲಾರಿಟಿ ಇಲ್ಲ. ಅಂಡ್ ಎರಡನೇದು, ಏನಾರ ಕುಮಾರಸ್ವಾಮಿ ಅವರು ಅವ್ರ ಮನೆ ಗುಡ್ಸೋಕೋ ಮನೆ ತೊಳಿಯೋಕ್ಕೋ ಏನೋ ಮಾಡಕ್ಕೆ ಕರೆದ್ರೆ ಬೇಡ ಅಂತ ಅನ್ಬೋದು.
ಹ್ಞೂ ಹ್ಞೂ
ಬಟ್ ಕುಮಾರಸ್ವಾಮಿ ಹಿಂದೆ ಇದೇ ಕೆಲಸ ಮಾಡೋರೆ ಅಂತ ಹೇಳ್ತಿರೋದು ಸಿದ್ದರಾಮಯ್ಯ. ಈ ಹಿಂದೆ ವಿಪಕ್ಷ ನಾಯಕರು ಮಾಡಕ್ ಹೋದಾಗ ಅವಕಾಶ ಇಲ್ಲ ಅಂತ ಮಾಡ್ಕೊಟ್ಟಿರ್ಲಿಲ್ಲ, ಕಳಿಸಿರ್ಲಿಲ್ಲ ಅಂತ.
ಹೌದು. ಹ್ಞೂ ಹ್ಞೂ
ಬಟ್ ಕುಮಾರಸ್ವಾಮಿ ಎಲ್ಲರೂ ಚಾಪೆ ಕೆಳಗೆ ನುಗ್ಗಿದ್ರೆ ಅವ್ರು ರಂಗೋಲಿ ಕೆಳಗೆ ನುಗ್ತಾರೆ, ಯಾಕೆ ಅಡಾಪ್ಟ್ ಮಾಡ್ಕೊಂಡ್ರೆ ಗೊತ್ತಿಲ್ಲ ಇಲ್ಲಿ.
ಹ್ಞೂ
ಇವೆಲ್ಲನೂ ಭಾಳಷ್ಟು ನೋಡೇ ಅವರೆಲ್ಲ ಮುಂದೆ ಹೆಜ್ಜೆ ಇಡೋದು. But at the same time ಚನ್ನಪಟ್ಟಣದಲ್ಲಿ ಶಿಷ್ಟಾಚಾರ ಪಾಲನೆ ಆಗ್ತಿಲ್ಲ ಅಂತ ಸಂಸದರನ್ನ ಕಾರ್ಯಕ್ರಮಕ್ಕೆ ಯಾವುದಕ್ಕೂ ಕರೀತಿಲ್ಲ.
ಮತ್ತದು ಶಿಷ್ಟಾಚಾರ ಪಾಲನೆನ.
ಅಲ್ಲಲ್ಲ, ಅದೇ ಅದೇ ಬರುತ್ತೆ, ಆ ಚರ್ಚೆಗಳಿಗೆ ಶುರುವಾಗಿದೆ ಈಗ.
ಓಕೆ,
ಸೊ ಇದು ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಏನೋ ಹೇಳ್ತಾ ಇದ್ರಿ ನೀವು ಆಗಲೇ.
ಅದೇ ಈಗ ಸಂ ಸಂಸದರಾಗಿ ಕರೆದ್ರೆ ಅಧಿಕಾರಿಗಳು ಹೋಗ್ಬೋದು, ಹೋಗ್ತಾರೆ.
ಹ್ಞೂ
ಅಂದರೆ ಈಗ ಸರ್ಕಾರದ ಮಟ್ಟಕ್ಕೆ ಜನತಾ ದರ್ಶನ ಬರೀ D C M C M ಅಷ್ಟೇ ಮಾಡೋದು. ಹಂಗಾದ್ರೆ ಜನಗಳ ಕಷ್ಟನ ಯಾರು ನೋಡಬೇಕು ಅನ್ನೋದು.
ನಾವು ಉಳಿದೋಳು ಯಾರೋ ಕೇಳಂಗಿಲ್ಲ ಅಲ್ಲ.
ಹಾಂ
ಬಟ್ ಅದನ್ನೇ ಜನತಾ ದರ್ಶನ ಅನ್ನೋ ಇದು ಲೇಬಲ್ಲು ಕೇವಲ ಸಿ ಎಂ ಡಿ ಸಿ ಎಮ್ಗೆ ಅನ್ನೋದು ಅನ್ನೋದು ಹೇಳ್ತಿರೋದು.
ಹ್ಞೂ ಹ್ಞೂ
ಬಟ್ ಇವ್ರು ಯಾವ್ದಾದ್ರು ಹೊಸ ಕಾರ್ಯಕ್ರಮ ಮಾಡಬೇಕಾಗಿತ್ತು, ಕೇಂದ್ರ ಸಚಿವರ ನಡಿಗೆ ಹಳ್ಳಿಯ ಕಡೆಗೆ ಕೇಂದ್ರ ಸಚಿವರ ನಡಿಗೆ ಹಳ್ಳಿಯ ಕಡೆಗೆ, ಸಂಸದರ ನಡಿಗೆ ಮಂಡ್ಯ ಕಡೆಗೆ ಅಂತೇನೋ ಮಾಡಿ ಸಂಸದರ ಕಾರ್ಯಕ್ರಮಕ್ಕೆ ಆಗ ಕರಿಬೇಕಾಗಿತ್ತು.
ಹ್ಞೂ ಹೆಸರು ಬದಲಾಯಿಸ್ಬೇಕಿತ್ತು. ಹ್ಞೂ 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 ಈ ಜನತಾ ದರ್ಶನ ಅನ್ನೋದೇ ಆಗ್ತಿಲ್ಲ.
ಜನತಾ ದರ್ಶನ ಲೇಬಲ್, ಯಾಕೆಂದ್ರೆ ಇವರು ಜನತಾ ದರ್ಶನವನ್ನ C M D C M T ಯಾರೋ ಮಾಡಂಗಿಲ್ಲ ಅಂತ ಸುತ್ತೋಲೆನ ಕುಮಾರಸ್ವಾಮಿ ಅವರೇ ಹೊರಡಿಸಿದ್ರು.
ಹ್ಞೂ ಹ್ಞೂ
ಹಾಗಾಗಿ ನಾವು ಬಿಡ್ತಾ ಇಲ್ಲ ಅಂತ ಹೇಳ್ತಿರೋದು.
ಬಿಡ್ತಾ ಇಲ್ಲ. ಹ್ಞೂ
ಈ ಕುಮಾರಸ್ವಾಮಿ ಯಾವ್ದಾರ ಹೊಸ ದಿನ ಕಾರ್ಯಕ್ರಮ ಮಾಡ್ಬೇಕಾಗತ್ತೆ.
ನೀವು ಹೇಳ್ದಂಗೆ
ಸಂಸದರ ನಡಿಗೆ ಹಳ್ಳಿಯ ಕಡೆಗೆ, ಕೇಂದ್ರ ಸಚಿವರ ಕಡೆ, ಕೇಂದ್ರದ ನಡಿಗೆ ಹಳ್ಳಿಯ ಕಡೆಗೆ,
ಜನರ ಕಡೆಗೆ ಕಾನ್ಸೆಪ್ಟ್ ಮಾಡ್ತಾರೆ.
ಆಗ ಡಿ ಸಿ ಹೋಗ್ಬೇಕಾಗತ್ತೆ
ಹೌದು, ಡಿ ಸಿ ಹೋಗ್ಬೇಕಾಗತ್ತೆ, ಎಲ್ಲ ಅಧಿಕಾರಿಗಳು ಇರಬೇಕಾಗುತ್ತೆ.
ಹೋಗ್ಬೇಕಾಗತ್ತೆ ಸೊ ಹಾಗಾಗಿ ಕುಮಾರಸ್ವಾಮಿ ಅವ್ರಿಗೆ ಇವತ್ತು ಅರಿವಿಗೆ ಬಂದಿರುತ್ತೆ ಕಾರ್ಯಕ್ರಮದ ನೇಮ್ ಚೇಂಜ್ ಮಾಡಬೇಕು ಅಂತ. ಬಟ್ ಒಂದಂತೂ ಸತ್ಯ, ಅವನು ಗ್ರಾಮ ಪಂಚಾಯತ್ ಮೆಂಬರು, ಜಿಲ್ಲಾ ಪಂಚಾಯತ್ ಮೆಂಬರು, ಶಾಸಕನೋ ಸಂಸದನೋ ಯಾರು ಆ ಊರ ಉದ್ಧಾರ ಮಾಡೋಕ್ಕೆ, ಜನಗಳ ಸಮಸ್ಯೆನ ಪರಿಹಾರ ಮಾಡೋಕ್ಕೆ ಯಾರು ಬಂದರೂ ಅವಕಾಶ ಆಗಬೇಕು ಅಂತ. ಬಟ್ ಇವತ್ತಿನ ಈ ಈ ಸನ್ನಿವೇಶದಲ್ಲಿ ಈ ಜನತಾ ದರ್ಶನ ಅನ್ನೋ ಪದ ಅಂದರೆ ಆ ಕಾರ್ಯಕ್ರಮ ಕೇವಲ ಸಿ ಎಂ ಡಿ ಸಿ ಎಮ್ಗಷ್ಟೇ, ಉಳಿದವ್ರಿಗಿಲ್ಲ ಅನ್ನೋದನ್ನು ಕುಮಾರಸ್ವಾಮಿ ಅವರು ಸುತ್ತೋಲೆ ಹೊರಡಿಸಿರುವ ಕಾರಣ ಇವತ್ತು ಆ ಕಂಡೀಷನ್ ಫೇಸ್ ಮಾಡಿದ್ದಾರೆ.
ಹೌದು
ಬಟ್ ಅಲ್ಲಿ ಕೇಂದ್ರ ಸಚಿವರು ಮಾಡಂಗಿಲ್ಲ ಅಂತ ಉಲ್ಲೇಖ ಇದೆಯಾ, ಏನು ಸುತ್ತೋಲೆ ಇದೆ ಗೊತ್ತಿಲ್ಲ. ಹಾಗಾಗಿ ಸೊ ರಾಜಕಾರಣ ನಡೀತಿದೆ, ಮೇಲಾಟ.
ಹೌದು ಹೌದು. ಸೊ ಈ ನಡುವೆ ನಮ್ಮ ಯಾರು ಸತೀಶ್ ಜಾರಕಿಹೊಳಿ ಕೂಡ ಬ್ಯಾಟಿಂಗ್ ಮಾಡಿದ್ರು.
ಅವ್ರು ಸಪೋರ್ಟ್ ಮಾಡಿದ್ರೆ ನಮ್ಮ ಜಗದೀಶ್ ಶೆಟ್ಟರ್ ಕಾರ್ಯಕ್ರಮಕ್ಕೆಲ್ಲ ಹೋಗ್ತಾರಪ್ಪ, ನಾವು ಹೋಗ್ತೀವಿ, ಅವೆಲ್ಲ ಏನಿಲ್ಲ ಅಂತ ಅವ್ರು ಹೇಳವ್ರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸಿದ್ದರಾಮಯ್ಯನವ್ರಿಗೆ ಡಿ ಕೆ ಕುಮಾರಸ್ವಾಮಿ ಕಂಡ್ರೆ ಸಿದ್ದರಾಮಯ್ಯನವ್ರಿಗೂ ಆಗೋದಿಲ್ಲ, ಕುಮಾರಸ್ವಾಮಿ ಅವ್ರ ಕಂಡ್ರೆ ಡಿ ಕೆ ಶಿವಕುಮಾರ್ಗೂ ಆಗಲ್ಲ.
ಹ್ಞೂ
ಹಾಗಾಗಿ ಕುಮಾರಸ್ವಾಮಿ ಅವ್ರನ್ನ ಯಾವ ದಾಟಿಲಿ ಎಲ್ಲೆಲ್ಲಿ ಕಟ್ಟಾಕ್ಬೋದು ಅಲ್ಲಿ ಅವರೇ ಎಣದಂಥ ಬಣಿಯಲ್ಲಿ ಕಟ್ಟಾಕ್ತಿದ್ದಾರೆ.
ಕಟ್ಟಾಗ್ತಿದ್ದಾರೆ. ಹೌದು, ನಿಜ.
ಬಟ್ ಜನ ಕಟ್ಟಾಕಕ್ಕಾಗಲ್ವಲ್ಲ, ಜನರ ತೀರ್ಮಾನ ಕಟ್ಟಾಕಕ್ಕಾಗಲ್ವಲ್ಲ, ಗೊತ್ತಿಲ್ಲ ಏನು ಅಂತ.
ಹೌದು
ಇದೇ ಡಿ ಕೆ ಶಿವಕುಮಾರ್ ಅವರು ಚನ್ನಪಟ್ಟಣದಾದ್ಯಂತ ಕಾರ್ಯಕ್ರಮಗಳು ಮಾಡ್ತಾ ಇದಾರಪ್ಪ, ಸಂಸದರನ್ನ ಕರಿತಿಲ್ಲ ಅಂತನೂ ಆಕ್ಷೇಪ ಇದೆ.
ಹೌದು, ಕರೆಕ್ಟ್.
ಸಂಸದರನ್ನ ಶಿಷ್ಟಾಚಾರದ ಪ್ರಕಾರ ಸಂಸದರನ್ನ ಅಲ್ಲಿ ಹಾಕ್ಲೇಬೇಕು, ಸ್ಥಳೀಯ ಎಮ್ ಎಲ್ ಸಿ ಹಾಕ್ಬೇಕು, ಅದನ್ನ ಯೋಗೇಶ್ವರ ಹೆಸರನ್ನು ಹಾಕ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಬಹಳ ಚರ್ಚೆ ಆಗ್ತಿದೆ, ನೋಡ್ಬೇಕೇನಾಗತ್ತೆ ಅಂತ.
ಇದರ ನಡುವೆನೇ ಕುಮಾರಸ್ವಾಮಿಯವರು ಮಾಧ್ಯಮದವ್ರ ಜೊತೆ ಮಾತಾಡ್ತಾರೆ.
ಹ್ಮ್ ಹ್ಮ್
ಸೊ ಈ ಪ್ರಕರಣ ಆದ ನಂತರ, ಅಂದರೆ ಏನು ಈಗ ಶಿಷ್ಟಾಚಾರ ಉಲ್ಲಂಘನೆ ಅಂತೇನು ಹೇಳುತ್ತೆ ಸರ್ಕಾರ, ಹೊರಗೊಂದು ಮಾತಾಡ್ತಾರೆ. ಅವರು ಮೂಡ ವಿಚಾರನ ಎತ್ಕೋತಾರೆ.
ಹ್ಮ್ ಪೆಂಡ್ರೆ ಮುಗೀತಿ, ಮೂಡ ಶುರುವಾಯ್ತು, ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತವ್ರು ಅವರೇ ಇದನ್ನ ಆಚೆಗೆ ತಂದಿದ್ದಾರೆ ಅಂತ.
ಕುಮಾರಸ್ವಾಮಿ ಅವರು ಮೂಡ ವಿಚಾರನ ಎತ್ಕೊತಿದ್ದಾರೆ, ತಂದಿದ್ದಾರೆ. ಇಷ್ಟು ದಿನ ಇದ್ದಿದ್ದು ಈಗ ಯಾಕೆ ಬಂತು, ಸಿ ಎಂ ವಿಚಾರ ಬಂದಾಗ ಯಾಕೆ ಬಂತು ಅನ್ನೋ ಪ್ರಶ್ನೆ.
ಕುಮಾರಸ್ವಾಮಿ ಅವ್ರಿಗೆ ಸಿದ್ದರಾಮಯ್ಯನವರು ಡಿ ಕೆ ಅವರು ಇಬ್ರು ಹಾಕೊಂಡು ಗುಮ್ತಿಲ್ವಾ?
ಹೌದು.
ಆದ್ರೂ ಯಾಕಪ್ಪ ಮತ್ತೆ ಅವರ ನಡುವೆ ಮಾತಾಡ್ಬೇಕು ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ
ಬಟ್ ಕುಮಾರಸ್ವಾಮಿ ಅವರು ಈಗ ಜನತಾ ದರ್ಶನ ಹೆಸರನ್ನು ಚೇಂಜ್ ಮಾಡ್ಬೇಕಾಗತ್ತೆ, ಕೇಂದ್ರ ಸಚಿವರ ದರ್ಶನ ಅಂತ ಮಾಡ್ಬೇಕಾಗತ್ತೇನೋ, ಕೇಂದ್ರ ಸಚಿವರ ಕಾರ್ಯಕ್ರಮಕ್ಕೆ ಅಧಿಕಾರಿಗಳು ಬರಬೇಕಾಗತ್ತೆ. ಜನತಾ ದರ್ಶನ ಅನ್ನೋ ಹೆಸರಿಟ್ಕೊಂಡು ಈಗ ಆಟ ಆಡೋರು ಅವರು.
ಕೇಂದ್ರ
ಕುಮಾರಸ್ವಾಮಿ ಅವರು ಈಗ ರಂಗೋಲಿ ಕೆಳಗೆ ನುಗ್ಗುವಂತ ಕಾರ್ಯಕ್ರಮ ಮಾಡ್ಕೋಬೇಕು.
ಮಾಡ್ತಾರೆ ಸರ್, ಮಾಡ್ತಾರೆ,
ಹೆಸರು ಚೇಂಜ್ ಮಾಡಿದ್ರೆ ಕರೆದ್ರೆ ಬರಲೇಬೇಕಲ್ಲ. ಆಗ ಸಂಸದರ ಸಭೆಗೆ ಅಧಿಕಾರಿಗಳು ಬರಬೇಕು, ಕೇಂದ್ರ ಸಚಿವರ ಸಭೆಗೆ ಅಧಿಕಾರಿಗಳು ಬರಬೇಕು.
ಖಂಡಿತ ಖಂಡಿತ ಮಾಡೇ ಮಾಡ್ತಾರೆ. ಹೌದು ಹೌದು
ಇವ್ರು ಹಿಂಗೆ ಹೇಳೋದಾದ್ರೆ ಸಿದ್ದರಾಮಯ್ಯನವ್ರ ಸಭೆಗೆ ಯಾಕೆ ಹೋಗ್ಬೇಕಾಗಿತ್ತು ಅವರು?
ಹೌದು,
ನೀವು ವಿಪಕ್ಷದಲ್ಲಿದ್ದೀರಿ ಸೆಂಟ್ರಲ್ ಅಲ್ಲಿ, ನೀವು ವಿಪಕ್ಷದ ರಾಜ್ಯ ಸರ್ಕಾರ, ನೀವು ಕರೆದಿರೋದಕ್ಕೆ ನಾವ್ಯಾಕೆ ಬರಬೇಕು ಅಂತ ಸೆಂಟ್ರಲ್ ಸಭೆಗೆ ಅವತ್ತು ಹೋಗ್ಲಿಲ್ಲ ಅಂದ್ರೆ ಡೆಲ್ಲಿ ಸಭೆಗೆ ಏನಾಗಿರೋದು?
ಅಲ್ಲೇ ಇದ್ಬಿಡಿ. ಹ್ಞೂ
ರಾಜಕೀಯ ತಾನೇ ಇವರು, ಲೆಕ್ಕಾಚಾರ ತಾನೇ ಹೇಳ್ತಿರೋದು.
ಹೌದು.
ಒಬ್ಬ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಸಭೆ ಕರೆದ್ರು, ಅಣ್ಣ ನೀನು ಕಾಂಗ್ರೆಸ್ ಸರ್ಕಾರ,
ಹ್ಞೂ ಹ್ಞೂ
ನೀನ್ ನಮ್ಮ ಪಾರ್ಟಿಯವ್ರನ್ನ ಹೆಂಗ್ ಕರಿತೀಯ ನೀನು? ಅಧಿಕಾರ ಏನೈತೆ ಕರಿಯಕ್ಕೆ? ಇದೆಯಾ ಹಂಗೆ?
ಹಂಗೇನಿಲ್ಲ,
ಉಲ್ಲೇಖಗಳಿದೆಯಾ? ಬರಲೇಬೇಕು ಅಂತ ಏನಾರು ಇದೆಯಾ?
ಆ ಥರದ್ದೇನಿಲ್ಲ.
ಇಲ್ವಲ್ಲ.
ಹೌದು
ಇವ್ರೊಬ್ಬರು ಕೇಂದ್ರ ಸಚಿವರನ್ನ ಭೇಟಿ ಆಗ್ಬೇಕಲ್ಲ, ಅಟ್ಲೀಸ್ಟ್ ಆ ಡೇಟ್ ಕೊಡದೆ ಮೀಟಿಂಗ್ ಅವಕಾಶ ಕೊಡದೆ ತಿಂಗಳಗಟ್ಟಲೆ ಅಲ್ಸಂತ ಉದಾಹರಣೆಗಳವೆ.
ಹೌದು ಹೌದು
ಇವರು ಕೇಂದ್ರ ಸರ್ಕಾರ ಜೊತೆ ಹಿಂಗೇ ರಬ್ ಮಾಡ್ಕೋಬೇಕು. ಕುಮಾರಸ್ವಾಮಿ ಜೊತೆ ಗುದ್ದಾಡೋದು ಅಂದ್ರೆ ಕೇಂದ್ರ ಜೊತೆ ಗುದ್ದಾಡೋದು ಒಂದೇ ಅಲ್ವಾ?
ಹೌದು.
ಒಂದ್ ಜನತಾ ದರ್ಶನ ಹೋಗಿರೋ ಡಿ ಸಿನೋ ಅಧಿಕಾರಿಗಳು ಹೋಗಿರೋರು, ಕಳ್ಕೊಳ್ಳೋದು ಏನೇ ಇರ್ತಿರ್ಲಿಲ್ಲ.
ಏನು ಇರ್ತಿರ್ಲಿಲ್ಲ.
ಇವ್ರು ಪ್ರೋಟೋಕಾಲ್ನೇ ಮಾತಾಡೋದಾದ್ರೆ, ಹಿಂದೆ ಕುಮಾರಸ್ವಾಮಿ ಮಾಡಿರೋ ನಾವು ಮಾಡಿದೀವಿ ಅನ್ನೋದಾದ್ರೆ, ಇನ್ನು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ನಡುವೆ ಸಮನ್ವಯ ಇರಲ್ಲ.
ಹ್ಞೂ ಹ್ಞೂ ಹೌದು.
ಕುಮಾರಸ್ವಾಮಿ ಹೇಳ್ತಾರೆ, ಜೋಶಿ ಅವರೇ, ಸಿದ್ದರಾಮಯ್ಯನವರು ಡಿ ಕೆ ಸೇರ್ಕೊಂಡು ನನ್ನ ಜನತಾ ದರ್ಶನ ಹಾಳು ಮಾಡಿದ್ರು, ಏನೆಲ್ಲ ಬರೀ ಪ್ರೋಟೋಕಾಲಲ್ಲಿ ಹೋಗೋಣ, ಬರೀ ಪ್ರೋಟೋಕಾಲೇ ಮೇಂಟೈನ್ ಮಾಡೋಣ, ಅವ್ರೇನ್ ಮಾಡ್ತಾರೆ ಮಾಡ್ಲಿ ಅಂತ ಕುತ್ಕೊಂಡ್ರೆ ಸೆಂಟ್ರಲ್ ಅವರು ಸ್ಟೇಟ್ ಅವರು ಕಿತ್ತಾಡ್ರೆ ಲಾಸ್ ಆಗೋದು ಯಾರಿಗೆ? ಜನಕ್ಕೆ ತಾನೆ.
ಜನಕ್ಕೆ ಹೌದು
ಯಾರೋ ಕಾಂಗ್ರೆಸ್ ಅವ್ರು ಮಾಡಿದ್ರು, ಬಿಜೆಪಿ ಅವ್ರು ಮಾಡಿದ್ರು, ಜೆ ಡಿ ಎಸ್ ಅವ್ರು ಮಾಡಿದ್ರು, ಜನರ ಸಮಸ್ಯೆ ತೀರ್ಬೇಕು ಅನ್ನೋದಿಲ್ಲ, ರಾಜಕೀಯ ತೀಟೆ ತೆವಲು ತೀರ್ಬೇಕು ಅನ್ನೋದು ಎಲ್ಲರಲ್ಲೂ ಕಾಣ್ತಾ ಇದೆ. ಗೊತ್ತಿಲ್ಲ ಅದೇನು ಅಂತ. ಬಟ್ ಇದ್ಯಾವುದು ಡರ್ಟಿ ಪಾಲಿಟಿಕ್ಸ್ ಯಾರಿಗೂ ಬೇಕಾಗಿಲ್ಲ.
ಹೌದು ಸರ್.
ಅದನ್ನು ಬಿಜೆಪಿ ಅವರು ಮಾಡಂಗಿಲ್ಲ, ಕಾಂಗ್ರೆಸ್ ಅವರು ಮಾಡೋಂಗಿಲ್ಲ, ಜೆ ಡಿ ಎಸ್ ಅವರು ಮಾಡಂಗಿಲ್ಲ.
ಕಾಂಗ್ರೆಸ್ನವ್ರು ಮಾಡಂಗಿಲ್ಲ, ಜೆ ಡಿ ಎಸ್ ಮಾಡಂಗಿಲ್ಲ
ಯಾರೋ ಒಬ್ಬರು ಮಾಡೋರು ಕೆಲಸ ಮಾಡ್ಲಿ ಬಿಡಬೇಕಾಗಿತ್ತು. ಬಟ್ ಈ ಹಿಂದೆ ಕುಮಾರಸ್ವಾಮಿನೇ ಇದಕ್ಕೆ ನಾಂದಿ ಆಡಿದ್ದಾರೆ ಅನ್ನೋದು ಸಿದ್ದರಾಮಯ್ಯನವ್ರ ಮಾತು. ಅದನ್ನ ಆತ್ಮಾವಲೋಕನ ಮಾಡ್ಕೊಳ್ಳಬೇಕು ಕುಮಾರಸ್ವಾಮಿ.
ಇರ್ಬೋದು, ಆದರೆ
ಮತ್ತೆ ಇವರು ಸಿ ಎಂ ಆಗಿದ್ದಾಗ ವಿಪಕ್ಷ ನಾಯಕರು ಬರಬಾರ್ದು ಅಂತ ಮಾಡಿರ್ತಾರೆ.
ಹೌದು ಅವ್ರು ಮಾಡಿದ್ದು
ಬಟ್ ಇಲ್ಲಿ ನನಗೆ ಕಾಡ್ತಿರೋದೇನು ಅಂದ್ರೆ, ಕೇಂದ್ರ ಸಚಿವರ ಸಭೆಗೂ ಹೋಗ್ಬಾರ್ದು ಅಂತಿದ್ಯಾ? ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ನಾಳೆಗೆ ಕರೀತಾರೆ ಕೇಂದ್ರದಲ್ಲಿ, ದೆಹಲಿಯಲ್ಲಿ ಸಂಸದರ ಮತ್ತೆ ಅಣ್ಣ ನೀನು ಕಾಂಗ್ರೆಸ್ ಸರ್ಕ ಮುಖ್ಯಮಂತ್ರಿ, ಕಾಂಗ್ರೆಸ್ ಪಕ್ಷದಿಂದ ಆಯ್ತಿರೋದು, ನನ್ನ ಹೆಂಗ್ ಕರೀತೀಯ ನೀನು?
ಬರಂಗಿಲ್ಲ. ಹ್ಞೂ ಹಂಗೆ ಹೇಳೋಕ್ಕಾಗಲ್ಲ. ಹೌದು.
ನಾನು ಅದನ್ನೇ ಹೇಳ್ತಿರೋದು. ನಾಳೆಗಿದು ಯಾವುದೋ ಬೇರೆ ಅಂತಕ್ಕೆ ಹೋಗಂಗಿದೆ.
ಹ್ಞೂ
ಕಳ್ಕೊಳ್ಳೋದು ಏನೇ ಇರಲಿಲ್ಲ ಅಲ್ಲಿ.
ಸೊ ವಿನಾಯಕ
ಕುಮಾರಸ್ವಾಮಿ ಅಲ್ಲೇ ಲೋಕಸಭೆ ಗೆದ್ದಾಗಿದೆ.
ಹೌದು.
ಲೋಕಸಭೆ ಮುನ್ನ ಕಾರ್ಯಕ್ರಮ ಮಾಡಿದ್ರೆ ಯೋಚನೆ ಮಾಡ್ಬೇಕಾಗಿತ್ತು.
ಹ್ಞೂ ಅದಕ್ಕೊಂದು ಅರ್ಥ ಅರ್ಥ ಇತ್ತು.
ಗೆದ್ಬಿಟ್ರೆ ಲೋಕಸಭೆ ಅಂತ ಗೆದ್ದು ಕೇಂದ್ರದ ಮಂತ್ರಿ ಆಗವ್ರೆ ಅಲ್ವಾ?
ಹ್ಞೂ
ಗೊತ್ತಿಲ್ಲ ಏನು ಅಂತ. ತಾವೇನ್ ಹೇಳ್ತೀರಿ ಜನತಾ ದರ್ಶನದ ಪಾಲಿಟಿಕ್ಸ್ ದರ್ಶನದ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ನಡುವೆ ಅಥವಾ Kumaraswamy versus Siddaramaiah, Kumaraswamy versus D K ನಡುವಿನ ಕಾಳಗ ಜನರಿಗೆ ಒಳ್ಳೇದಾ ಕೆಟ್ಟದಾ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.
ಕನ್ನಡಿಗರ ಧ್ವನಿ.